KIADB Kanagala ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈಗಾಗಲೇ 576 ಎಕರೆ ಜಮೀನು ಕರಗಜ ಹಾಗೂ ಕನಗಲಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೋಗಿದೆ. ಗೌರ್ಮೆಂಟ್ 22 ಮತ್ತು 28 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಘೋಷಣೆಯನ್ನು ಮಾಡಿದ್ದಾರೆ.
MB Patil ಸಾಹೇಬ್ರೆ, ನಿಮ್ಮ ಹೆಸರಲ್ಲಿ ರೈತರಿಗೆ ಪಂಗನಾಮ. ಕರಜಗ ಮತ್ತು ಕಣಗಲ ಕೆಐಎಡಿಬಿಯಲ್ಲಿ ನಡೀತಿದ್ಯಾ ಊಹಿಸದ ಅಕ್ರಮ.
ಪರಿಹಾರ ಧನ ಆಗಬೇಕಾದರೆ ಅಲ್ಲಿ ಅಧಿಕಾರಿಗಳನ್ನು ದುಡ್ಡು ಕೊಟ್ಟು ಮಾಡ್ಕೊಂಡಿವಿ.
576 ಎಕರೆ ರೈತರ ಜಮೀನು ಭೂಸ್ವಾಧೀನ ಪಡಿಸಿಕೊಂಡವರು ಯಾರು? ಎಕರೆಗೆ 22ರಿಂದ 28 ಲಕ್ಷ ಹೆಚ್ಚಿಸಲು ಸಚಿವರಿಗೆ ಲಂಚ ಕೊಟ್ರಂತೆ ಇವರು.
ನೀವು ಆ ಫೈಲನ್ನು ನಮ್ಗೆ ಕೊಡದಿದ್ದರೆ, ಬೇರೆದವ್ರು ಕೊಟ್ಟರೆ ಅಥವಾ ನೀವೇ ಸ್ವತಃ ಅಲ್ಲಿ ಹೋದರೆ ನಿಮ್ಮದು ಕೆಲಸ ಆಗೋದಿಲ್ಲ, ನಿಮ್ಮದು ದುಡ್ಡು ಬರೋಲ್ಲ ಅಂತ ಈ ಥರ ರೈತರನ್ನು ಹೆದರಿಸ್ತಾ ಇದ್ದಾರೆ.
ಈ ದಲ್ಲಾಳಿಗಳನ್ನ ಬಿಟ್ಟು ಹೋದ್ರೆ ರೈತರ ಬಾಯಿಗೆ ಮಣ್ಣಂತೆ. ಇಂತಹ ಕಿಡಿಗೇಡಿಗಳ ತಲೆ ಕಾಯುತ್ತಿರೋದು ಅಕ್ಷರಶಃ ನೀವಂತೆ.
ವೀಕ್ಷಕರೇ ನಮಸ್ಕಾರ, Anveshaneಗೆ ಸ್ವಾಗತ. ಇವತ್ತು ನಾವು ಒಂದು ಸೆನ್ಸೇಷನ್ ಸುದ್ದಿ ಒಂದನ್ನ ನಿಮ್ಮ ಮುಂದೆ ಇಡ್ತಿದ್ದೀವಿ. ಇದು ಅಂತಿಂತ ಸುದ್ದಿ ಅಲ್ಲ. ರಾಜ್ಯ ಸರ್ಕಾರ ಕೂಡ ಈ ಸುದ್ದಿ ನೋಡಿದ್ರೆ ಕ್ಷಣಕಾಲ ದಂಗಾಗುವಂತಹ ಸುದ್ದಿ. ಯಾಕಂದ್ರೆ ಇದು ಬಿಸ್ನೆಸ್ ಮ್ಯಾನ್ಗೆ ಸಂಬಂಧಿಸಿದ್ದಲ್ಲ, ಯಾವುದೋ ಸ್ಟಾರ್ ನಟನೆಗೂ ಸಂಬಂಧಿಸಿದ್ದಲ್ಲ. ಇದು ನಮ್ಮ ರಾಜ್ಯದ ರೈತರಿಗೆ ಸಂಬಂಧಿಸಿದ್ದು, ಅನ್ನದಾತರ ಬದುಕಿಗೆ ಸಂಬಂಧಿಸಿದ್ದು. ಇದೆಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಯದ ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವರಾಗಿರೋ MB Patil ಸಾಹೇಬ್ರು ಕಡ್ಡಾಯವಾಗಿ ನೋಡಲೇಬೇಕಾದ ಸುದ್ದಿ. ಇಷ್ಟಕ್ಕೂ ಆ ಸುದ್ದಿ ಏನು ಅಂತ ತೋರ್ಸೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ವೀಕ್ಷಕರೇ, ಇಡೀ ರಾಜ್ಯದಲ್ಲಿ ಹಲವು ದಶಕಗಳಿಂದ ಕೈಗಾರಿಕೋದ್ಯಮ ಅತ್ಯಂತ ಯಶಸ್ವಿಯಾಗಿ ಬೆಳೆದು ಬಂದಿದೆ. ಅದಕ್ಕೆ ಸಾಕ್ಷ್ಯ ಎಂಬಂತೆ ಕೋಲಾರದಿಂದ ಗದಗದವರೆಗೂ ಲೆಕ್ಕವಿಲ್ಲದಷ್ಟು ಕಡೆ ಕೈಗಾರಿಕಾ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಕೈಗಾರಿಕೋದ್ಯಮಕ್ಕೆ ಪ್ರೋತ್ಸಾಹ ನೀಡುವ ಕೆಲಸ ನಿರಂತರವಾಗಿ ನಡೀತಿದೆ. ಈಗ ಅಂತಹದ್ದೇ ಒಂದು ಕೈಗಾರಿಕೋದ್ಯಮ ಪ್ರದೇಶಕ್ಕಾಗಿ KIADB ಅಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ರೈತರಿಂದ 576 ಎಕರೆ ಭೂಸ್ವಾಧೀನ ಮಾಡಿಕೊಂಡಿದೆ. ಹೀಗೆ ಭೂಸ್ವಾಧೀನ ಮಾಡಿಕೊಳ್ಳುವುದು ಅಭಿವೃದ್ಧಿಗಾಗಿ ತಾನೆ. ಇದರಲ್ಲಿ ಅಂತಹದ್ದೇನಿದೆ ದಂಗಾಗೋ ವಿಚಾರ ಅಂತೀರಾ? ಅಲ್ಲೇ ಇರೋದು ಅಸಲಿ ಸತ್ಯ. ಇಷ್ಟಕ್ಕೂ ಆ ಅಸಲಿ ಸಂಗತಿ ಏನಂದ್ರೆ, ಇಲ್ಲಿ ಯಾವೆಲ್ಲ ಭೂಮಿಗಳನ್ನ KIADB ಭೂಸ್ವಾಧೀನ ಪಡಿಸಿಕೊಳ್ಳುತ್ತಿದೆಯೋ ಆ ಭೂಮಿಗಳ ರೈತರಿಗೆ ದಲ್ಲಾಳಿಗಳ ಕಾಟ ಶುರುವಾಗಿದೆ. ಇಷ್ಟಕ್ಕೂ ಇಂತಹ ದಲ್ಲಾಳಿಗಳ ಕಾಟ ಶುರುವಾಗಿರುವುದು ಎಲ್ಲಿ ಗೊತ್ತಾ? ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಲ ಕೈಗಾರಿಕಾ ಪ್ರದೇಶದಲ್ಲಿ.
ಈ ದಲ್ಲಾಳಿಗಳು ಯಾವ ರೀತಿ ರೈತರ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ ಅಂದ್ರೆ, ಕಣಗಲ ಹಾಗೂ ಕರಜಗ ಕೈಗಾರಿಕಾ ಪ್ರದೇಶದಲ್ಲಿ ಕೆಐಎಡಿಬಿ 576 ಎಕರೆ ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದೆ. ಇಲ್ಲಿ ರೈತರ ಎಕರೆ ಜಾಗಕ್ಕೆ ಮೊದಲಿಗೆ ಕೇವಲ 12ರಿಂದ 15 ಲಕ್ಷ ಮಾತ್ರವೇ ಇತ್ತು. ಆದರೆ ಇಲ್ಲಿರುವ ದಲ್ಲಾಳಿಗಳು ಸಚಿವರು ಸೇರಿದಂತೆ ಕೆಲ ಅಧಿಕಾರಿಗಳಿಗೆ ಹಣ ಕೊಟ್ಟು ಎಕರೆಗೆ 22 ಲಕ್ಷದಿಂದ 25 ಲಕ್ಷದವರೆಗೂ ಮಾಡಿಸಿಕೊಂಡು ಬಂದಿದ್ದಾರೆ. ಅದೇ ರೋಡ್ ಸೈಡ್ ಇರುವ ಜಾಗಕ್ಕಾದ್ರೆ 28 ಲಕ್ಷದವರೆಗೂ ಮಾಡಿಸಿದ್ದಾರಂತೆ. ಹಾಗಾಗಿ ಭೂಸ್ವಾಧೀನಕ್ಕೆ ಯಾವೆಲ್ಲ ರೈತರ ಜಾಗಗಳು ಹೋಗಿವೆಯೋ ಅವರೆಲ್ಲರೂ ಈ ದಲ್ಲಾಳಿಗಳ ಬಳಿಯೇ ಬಂದು ತಮ್ಮ ಭೂಮಿಗಳನ್ನು ಒಪ್ಪಿಸಿ ಹಣ ಪಡಿಬೇಕಂತೆ. ಇವರನ್ನು ಬಿಟ್ಟು ಬೇರೆ ಕಡೆ ಹೋದ್ರೆ ಅಂತಹ ರೈತರಿಗೆ ನಯಾ ಪೈಸೆ ಕೂಡ ಸಿಗೋದಿಲ್ಲ ಎಂದು ಹೆದರಿಸುತ್ತಿದ್ದಾರೆ.
KIADB Kanagala ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈಗಾಗಲೇ 576 ಎಕರೆ ಜಮೀನು ಕರಗಜ ಹಾಗೂ ಕನಗಲಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೋಗಿದೆ. ಆದರೆ ಈಗಾಗಲೇ ಅದಕ್ಕೆ ಗೌರ್ಮೆಂಟ್ 22 ಮತ್ತು 28 ಲಕ್ಷ ರೂಪಾಯಿ ಅಂತ ಈಗಾಗಲೇ ಅದಕ್ಕೆ ಪರಿಹಾರ ಧನವನ್ನು ಘೋಷಣೆಯನ್ನು ಮಾಡಿದ್ದಾರೆ. ಆದರೆ 22 ಮತ್ತು 28 ಲಕ್ಷ ಪರಿಹಾರ ಧನ ಆಗಬೇಕಾದರೆ ನಾವು ಕೆಲವೊಂದು ಜನರಿಗೆ ಹಾಗೂ ಅಲ್ಲಿ ಅಧಿಕಾರಿಗಳನ್ನು ದುಡ್ಡು ಕೊಟ್ಟು ಮಾಡ್ಕೊಂಡಿವಿ. ಆದ್ದರಿಂದ ಎಲ್ಲ ರೈತರು ನಮ್ಮ ಕಡೆಯೇ ಬಂದು ನಮಗೆ ಫೈಲ್ ಕೊಟ್ಟು ಅದನ್ನು ಕೊಡಬೇಕಂತ ಈಗಾಗಲೇ ಕೆಲವೊಂದು ಜನರು ಹೇಳ್ತಾ ಇದ್ದಾರೆ. ಆದರೆ ಈ ನೀವು ಆ ಫೈಲನ್ನು ನಮ್ಗೆ ಕೊಡದಿದ್ದರೆ, ಬೇರೆದವ್ರು ಕೊಟ್ಟರೆ ಅಥವಾ ನೀವೇ ಸ್ವತಃ ಅಲ್ಲಿ ಹೋದರೆ ನಿಮ್ಮದು ಕೆಲಸ ಆಗೋದಿಲ್ಲ, ನಿಮ್ಮದು ದುಡ್ಡು ಬರೋಲ್ಲ ಅಂತ ಈ ಥರ ರೈತರನ್ನು ಹೆದರಿಸ್ತಾ ಇದ್ದಾರೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈಗಾಗಲೇ ಅಲ್ಲಿ ಕರಗಜ ಗ್ರಾಮಕ್ಕೆ ಬಂದು ಎಲ್ಲ ರೈತರಿಗೆ ತಿಳುವಳಿಕೆಯನ್ನು ಹೇಳಬೇಕಾಗಿ ರೈತರ ಪರವಾಗಿ ನಾವು ಕೇಳ್ಕೊಳ್ತೀನಿ.
ಇನ್ನು ಈ ದಲ್ಲಾಳಿಗಳು ರೈತರಿಗೆ ರಾಜಾರೋಷವಾಗಿ ಇಂತಹ ಧಮಕಿ ಹಾಕೋಕು ಕಾರಣ ಕೂಡ ಸಚಿವರಂತೆ. ಸಚಿವರ ಸಪೋರ್ಟ್ ಇರುವ ಕಾರಣಕ್ಕೆ ಇವರು ರೈತರಿಗೆ ಹೀಗೆ ಹೆದರಿಸುತ್ತಿದ್ದಾರೆಂಬ ಸುದ್ದಿಗಳು ಸದ್ಯ ಈ ಕಣಗಲ ಹಾಗೂ ಕರಜಗ ಭಾಗದ ಹಳ್ಳಿಯ ಜನ ಮಾತನಾಡ್ತಿದ್ದಾರೆ. ಒಟ್ಟಿನಲ್ಲಿ MB Patil ಸಾಹೇಬ್ರಿಗೆ ಈ ಕಣಗಲ ಕೈಗಾರಿಕಾ ಪ್ರದೇಶದಲ್ಲಿ ರೈತರಿಗೆ ನಡೆಯುತ್ತಿರೋ ಇಂತಹ ಅನ್ಯಾಯದ ಬಗ್ಗೆ ಗೊತ್ತಿದೆಯೋ ಇಲ್ವೋ, ಆದ್ರೆ ಅಲ್ಲಿರುವ ದಲ್ಲಾಳಿಗಳು ಮಾತ್ರ MB Patil ಸಾಹೇಬ್ರ ಹೆಸರನ್ನ ತುಂಬಾನೇ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ. ಈ ಬಗ್ಗೆ ಸಚಿವರು, ಸರ್ಕಾರ ಆದಷ್ಟು ಬೇಗ ಗಮನ ಹರಿಸಿದ್ರೆ ಒಳ್ಳೆಯದು. ಇಲ್ಲದೆ ಹೋದ್ರೆ ಮೊದಲೇ ಕಂಗಾಲಾಗಿ ಬರಡಾಗುತ್ತಿರುವ ರೈತರ ಬದುಕು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕೋದ್ರಲ್ಲಿ ಎರಡು ಮಾತಿಲ್ಲ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.